ಅರೆ ಅರೆ ತಮ್ಮ, ಓಂ ಶಾಂತಿ. ರಾವಣನ ಕಾಯ್ದೆಯಾಗಿದೆ ಆಸುರಿ ಮತ, ಸುಳ್ಳು ಹೇಳುವುದು ತಂದೆಯ ಕಾಯ್ದೆಯಾಗಿದೆ ಶ್ರೀಮತ, ಸತ್ಯ ಹೇಳುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಸಂಪೂರ್ಣವಾಗಿ ನಿಮ್ಮನ್ನು ನೀವು ಅರಿತುಕೊಳ್ಳುವುದಕ್ಕಿಂತ ಹೆಚ್ಚಿನ ಜ್ಞಾನ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಿಮ್ಮನ್ನು ನೀವು ಅರಿತುಕೊಂಡರೆ ಜಗತ್ತನ್ನು ಅರಿತುಕೊಂಡಂತೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇದು ಎಂತಹ ಬೇಹದ್ದಿನ ಆಶ್ಚರ್ಯಕ ನಾಟಕವಾಗಿದೆ. ಯಾವ ಕ್ಷಣದಲ್ಲಿ ಯಾವ ಪಾತ್ರ ನಡೆದಿದೆಯೋ ಅದು ಪುನರಾವರ್ತನೆಯಾಗುತ್ತೆ. ಎಷ್ಟು ಆಶ್ಚರ್ಯವಾಗುತ್ತೆ. ಒಬ್ಬರ ಲಕ್ಷಣಗಳು ಇನ್ನೊಬ್ಬರಿಗೆ ಹೋಲಿಕೆ ಆಗೋದಿಲ್ಲ. ಹೇಗೆ ಬೇಹದ್ದಿನ ತಂದೆಯು ಬಂದು ಇಡೀ ವಿಶ್ವದರ ಸದ್ಗತಿಯನ್ನ ಮಾಡ್ತಾರೆ, ಓದಿಸುತ್ತಾರೆ. ಇದು ಸಹ ಆಶ್ಚರ್ಯವಾಗಿದೆ. ಆತ್ಮಿಕ ತಂದೆ ಶಿವ ಕುಳಿತು ತಮ್ಮ ಆತ್ಮಿಕ ಮಕ್ಕಳಾದ ಸಾಲಿಗ್ರಾಮಗಳಿಗೆ ತಿಳಿಸ್ತಾರೆ. ಏನು ತಿಳಿಸ್ತಾರೆ? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸ್ತಾರೆ. ಎಲ್ಲರಿಗೂ ಅವರ ಶರೀರದ ಹೆಸರಿದೆ, ಬಾಕಿ ಒಬ್ಬರೇ ಪರಮಾತ್ಮನಾಗಿದ್ದಾರೆ, ಅವರಿಗೆ ಶರೀರವಿಲ್ಲ.
ಯಾವಾಗ ಪ್ರಪಂಚ ಪರಿವರ್ತನೆ ಆಗಬೇಕೋ ಆಗ ಶಿವಜಯಂತಿ ಆಚರಣೆ ಮಾಡುತ್ತಾರೆ. ಘೋರ ಅಂಧಕಾರದಿಂದ ಘೋರ ಪ್ರಕಾಶ ಬರುತ್ತದೆ, ಅರ್ಥಾತ್ ದುಃಖಧಾಮದಿಂದ ಸುಖಧಾಮ ಬರಲಿದೆ. ಮಕ್ಕಳಿಗೆ ಪರಂಪಿತಾ ಪರಮಾತ್ಮ ಶಿವ ಒಂದೇ ಬಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತಾರೆ ಎಂದು ತಿಳಿದಿದೆ. ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆ. ಮೊದಲು ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶವಾಗುತ್ತದೆ. ವಿದ್ಯೆಯನ್ನು ಓದಿ ಬುದ್ಧಿವಂತರಾಗಬೇಕು ಮತ್ತೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು ಎಂದು ಮಕ್ಕಳಿಗೆ ತಿಳಿದಿದೆ. ಆಸುರಿ ಗುಣಗಳನ್ನು ತೆಗೆದು ಹಾಕಬೇಕು. ದೈವಿ ಗುಣ ಮತ್ತು ಆಸುರಿ ಗುಣಗಳ ವರ್ಣನೆಯ ಚಾರ್ಟ್ ಅನ್ನು ತೋರಿಸಬೇಕು. ತಮ್ಮನ್ನೇ ತಾವು ನೋಡಿಕೊಳ್ಳಿ, ನಾವು ಯಾರಿಗೂ ಬೇಸರ ಪಡಿಸುವುದಿಲ್ಲವೇ? ಸುಳ್ಳನ್ನು ಹೇಳುವುದಿಲ್ಲವೇ? ಶ್ರೀಮತಕ್ಕೆ ವಿರುದ್ಧವಾಗಿ ನಡೆಯುತ್ತಿಲ್ಲವೇ? ಸುಳ್ಳು ಹೇಳುವುದು, ಯಾರಿಗಾದರೂ ದುಃಖ ಕೊಡುವುದು, ಬೇಸರ ಪಡಿಸುವುದು ಇದು ರಾವಣನ ಕಾಯ್ದೆಯಾಗಿದೆ ಮತ್ತು ಸತ್ಯ ಹೇಳುವುದು ರಾಮನ ಕಾಯ್ದೆಯಾಗಿದೆ. ದೇವರು ತಡ ಮಾಡಿದಾಗ ನ್ಯಾಯವಾದದ್ದನ್ನೇ ಮಾಡುತ್ತಾನೆ, ಅನ್ಯಾಯ ಮಾಡುವುದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಕಾದು ನೋಡಬೇಕಷ್ಟೆ.
ಅಣ್ಣ, ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಎಲ್ಲರ ಶರೀರದ ಹೆಸರುಗಳು ಪರಿವರ್ತನೆ ಆಗುತ್ತೆ, ಆದರೆ ತಂದೆಯ ಹೆಸರು ಶಿವ ಎಂದೇ ನಡೆಯುತ್ತಾ ಬಂದಿದೆ. ಶಿವ ಭಗವಾನ್ ವಾಚ, ಯಾವುದೇ ದೇಹಧಾರಿಯನ್ನ ಭಗವಂತ ಎಂದು ಹೇಳಲು ಸಾಧ್ಯವಿಲ್ಲ. ತಂದೆಯ ವಿನಃ ಮತ್ಯಾರೂ ತಂದೆಯ ಪರಿಚಯವನ್ನ ಕೊಡಲು ಸಾಧ್ಯವಿಲ್ಲ, ಹೇಳಲು ಸಾಧ್ಯವಿಲ್ಲ. ಯಾಕೆಂದ್ರೆ ಅವರು ಯಾರೂ ತಂದೆಯನ್ನ ತಿಳಿದುಕೊಂಡೇ ಇಲ್ಲ. ಇಲ್ಲಿಯೂ ಸಹ ತಂದೆಯನ್ನ ಹೇಗೆ ನೆನಪು ಮಾಡುವುದು ಎಂಬುದು ಬುದ್ಧಿಯಲ್ಲಿ ಬರದೇ ಇರುವವರು ಬಹಳಷ್ಟು ಮಂದಿ ಇದ್ದಾರೆ, ಗೊಂದಲವಾಗ್ತಾ ಇರ್ತಾರೆ.
ಇಷ್ಟು ಚಿಕ್ಕ ಬಿಂದುವನ್ನ ಹೇಗೆ ನೆನಪು ಮಾಡೋದು? ಶರೀರವಂತೂ ದೊಡ್ಡದಾಗಿದೆ, ಅದನ್ನೇ ನೆನಪು ಮಾಡ್ತಾ ಇರ್ತಾರೆ. ಇದು ಸಹ ಗಾಯನವಿದೆ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರವಿದೆ, ಅರ್ಥಾತ್ ಆತ್ಮವು ನಕ್ಷತ್ರದ ಸಮಾನವಾಗಿದೆ. ಆತ್ಮವನ್ನೇ ಸಾಲಿಗ್ರಾಮ ಎಂದು ಹೇಳಲಾಗುತ್ತೆ.
ಈಗ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ ಮತ್ತು ಹಳೆಯ ಪ್ರಪಂಚದ ವಿನಾಶವಾಗಲಿದೆ. ಇದನ್ನು ತಿಳಿಸಿದ್ದೇನೆ. ಪತಿತ ಪಾವನ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ. ಯಾವುದೇ ದೇಹಧಾರಿ ಮನುಷ್ಯರು ಪತಿತ ಪಾವನನಾಗಲು ಸಾಧ್ಯವಿಲ್ಲ. ಪತಿತ ಪಾವನ ಪರಮಾತ್ಮನು ಒಬ್ಬರೇ ಆಗಿದ್ದಾರೆ. ಒಂದು ವೇಳೆ ಪತಿತ ಪಾವನ ಸೀತಾರಾಮ ಎಂದು ಹೇಳಿದರೂ ಸಹ ತಂದೆಯು ತಿಳಿಸುತ್ತಾರೆ, ಭಕ್ತಿಯ ಫಲವನ್ನು ಕೊಡಲು ಪರಮಾತ್ಮನು ಬರುತ್ತಾರೆ ಅಂದಾಗ ಎಲ್ಲ ಸೀತೆಯರು ವಧುವಾಗಿದ್ದಾರೆ ಮತ್ತು ಒಬ್ಬ ರಾಮ ವರನಾಗಿದ್ದಾರೆ. ಅವರೇ ಎಲ್ಲರ ಸದ್ಗತಿಯನ್ನು ಕೊಡುವವರಾಗಿದ್ದಾರೆ. ಈ ಎಲ್ಲ ಮಾತುಗಳನ್ನು ತಂದೆಯು ಕುಳಿತು ತಿಳಿಸುತ್ತಾರೆ. ಡ್ರಾಮಾ ಅನುಸಾರ ಅವರೇ ಪುನಃ ಐದು ಸಾವಿರ ವರ್ಷದ ನಂತರ ಈ ವಿಷಯಗಳನ್ನು ತಿಳಿಸುತ್ತಾರೆ. ಈಗ ತಾವೆಲ್ಲ ಓದುತ್ತಿದ್ದೀರಿ, ಶಾಲೆಯಲ್ಲಿ ಎಷ್ಟೊಂದು ಓದುತ್ತಾರೆ. ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾವ ಸಮಯದಲ್ಲಿ ಯಾರು ಓದುತ್ತಾರೆ, ಯಾರು ಪಾತ್ರವನ್ನು ಅಭಿನಯಿಸುತ್ತಾರೆ, ಅದೇ ಪಾತ್ರವು ಪುನಃ ಕಲ್ಪದ ನಂತರ ಪುನರಾವರ್ತನೆಯಾಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇತಿಹಾಸ ಭೂಗೋಳ ಇಲ್ಲಿಯೇ ತಿಳಿಸ್ಬೇಕಾಗುತ್ತೆ. ಹೇಗೆ ಬ್ರಹ್ಮನ ಶರೀರದಲ್ಲಿ ಕುಂತು ತಂದೆ ತಿಳಿಸ್ತಾರೆ, ಹಾಗೆ ಸೂಕ್ಷ್ಮವತನದಲ್ಲಿ ಕರ್ಮಾತೀತ ಶರೀರದಲ್ಲಿ ಕುಳಿತುಕೊಂಡು ಮಕ್ಕಳೊಂದಿಗೆ ಮಾತನಾಡ್ತಾರೆ ಅಥವಾ ಮಿಲನ ಮಾಡ್ತಾರೆ. ಆದ್ರೆ ಅಲ್ಲಂತೂ ವಿಶ್ವದ ಇತಿಹಾಸ ಭೂಗೋಳ ಇಲ್ಲ. ಇತಿಹಾಸ ಭೂಗೋಳ ಇಲ್ಲಿಯೇ ಇದೆ. ಇಲ್ಲಿನ ಮಾತಾಗಿದೆ. ಮಕ್ಕಳ ಬುದ್ಧಿಯಲ್ಲಿ ನಾವೇ ಸತ್ಯುಗದ ದೇವಿ ದೇವತೆಗಳಾಗಿದ್ದೇವೆ. ಇದಕ್ಕೆ ಐದು ಸಾವಿರ ವರ್ಷಗಳು ಆಯಿತು. ಇದು ಇದೆ. ಈ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಹೇಗಾಯಿತು ಎಂದು ಯಾರೂ ತಿಳಿದುಕೊಂಡಿಲ್ಲ. ಉಳಿದೆಲ್ಲ ಧರ್ಮದ ಸ್ಥಾಪನೆಯ ಬಗ್ಗೆ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಆದರೆ ಅದರ ಗ್ರಂಥವೇ ಲಕ್ಷಾಂತರ ವರ್ಷಗಳ ಮಾತಂತೂ ಸಾಧ್ಯವಿಲ್ಲ. ಲಕ್ಷಾಂತರ ವರ್ಷಗಳ ಮಾತಂತೂ ತಪ್ಪಾಗಿದೆ. ಆದರೆ ಮನುಷ್ಯರ ಬುದ್ಧಿ ಸ್ವಲ್ಪವೂ ಕೆಲಸ ಮಾಡೋದಿಲ್ಲ. ಪ್ರತಿಯೊಂದು ಮಾತನ್ನ ಮಧುರಾತಿ ಮಧುರ ಮಕ್ಕಳಿಗೆ ಚೆನ್ನಾಗಿ ಧಾರಣೆ ಮಾಡಿ ಎಂದು ತಂದೆ ತಿಳಿಸ್ತಾರೆ. ತಂದೆಯನ್ನ ನೆನಪು ಮಾಡುವುದೇ ಮುಖ್ಯ ಮಾತಾಗಿದೆ ಅಣ್ಣ.
ಶಾಸ್ತ್ರ ಓದುವುದರಿಂದ ಭಗವಂತನು ಸಿಕ್ಕಿಬಿಟ್ಟರೆ ನಂತರ ಭಗವಂತ ಬಂದು ಏನು ಮಾಡುತ್ತಾರೆ? ಅರ್ಧ ಕಲ್ಪ ನೀವು ಈ ಶಾಸ್ತ್ರಗಳನ್ನು ಓದುತ್ತಾ ಓದುತ್ತಾ ತಮೋಪ್ರಧಾನರಾಗುತ್ತಲೇ ಬಂದಿದ್ದೀರಿ ಅಂದ ಮೇಲೆ ಮಕ್ಕಳಿಗೆ ಸೃಷ್ಟಿಚಕ್ರದ ರಹಸ್ಯವನ್ನು ತಿಳಿಸುತ್ತಾರೆ ಮತ್ತು ದೈವಿ ಚಲನೆಯೂ ಸಹ ಇರಬೇಕಾಗಿದೆ. ಯಾರಿಗೂ ದುಃಖವನ್ನು ಕೊಡಬಾರದು. ಈ ರೀತಿಯಂತೂ ಅಲ್ಲ, ಯಾರಾದರೂ ವಿಷ ಬೇಕೆಂದಾಗ ಕೊಡದಿದ್ದರೆ ಇದು ದೊಡ್ಡ ದುಃಖ ಕೊಟ್ಟಂತೆ ಎಂದು ತಿಳಿಯಬೇಡಿ. ಈ ರೀತಿಯಂತೂ ತಂದೆಯು ಹೇಳುವುದಿಲ್ಲ. ಕೆಲವರು ಈ ರೀತಿ ಬುದ್ಧಿಹೀನರು ಬಂದು ಹೇಳುತ್ತಾರೆ, ಬಾಬಾ ಹೇಳುತ್ತಾರಲ್ಲವೇ ಯಾರಿಗೂ ದುಃಖ ಕೊಡಬಾರದು ಎಂದು. ಈಗ ಇವರು ವಿಷವನ್ನು ಕೇಳುತ್ತಾರೆಂದರೆ ಅವರಿಗೆ ಕೊಡಬೇಕು, ಇಲ್ಲವೆಂದರೆ ಇದು ದುಃಖ ಕೊಟ್ಟಂತಾಯಿತಲ್ಲವೇ. ಈ ರೀತಿ ತಿಳಿಯುವವರು ಮೂಢಮತಿಗಳು ಎಂದು ಸಹ ಇರುತ್ತಾರೆ. ತಂದೆಯಂತೂ ಪವಿತ್ರರಂತೂ ಅವಶ್ಯವಾಗಿ ಆಗಲೇಬೇಕಾಗಿದೆ. ಆಸುರಿ ಚಲನೆ ಮತ್ತು ದೈವಿ ಚಲನೆಯ ತಿಳುವಳಿಕೆಯು ಬೇಕಲ್ಲವೇ? ಮನುಷ್ಯರು ಯಾವ ಮಾತನ್ನು ತಿಳಿದುಕೊಂಡಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಕನಸಿನಲ್ಲಿ ಮನಸ್ಸಿನಲ್ಲಿ ಕಳವ ಕಳವಳವಾದರೆ ಅರಿಯ ನೆನೆದರೆ ಆರಿ ಹೋಗದೆ ಭೀತಿ. ಪುರಂದರದಾಸರು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ನಿಮ್ಮ ಚಾರ್ಟ್ ಅಲ್ಲಿ ನೋಡಿಕೊಳ್ಬೇಕು, ನಾವು ಶ್ರೀಮತಕ್ಕೆ ವಿರುದ್ಧವಾಗಿ ನಡೆಯೋದಿಲ್ವೇ, ಸುಳ್ಳನ್ನ ಹೇಳೋದಿಲ್ವೇ, ಯಾರಿಗೂ ತೊಂದರೆ ಕೊಡೋದಿಲ್ವಾ, ದೈವಿ ಗುಣವನ್ನ ಧಾರಣೆ ಮಾಡಿದ್ದೇವೆಯೇ? ವಿದ್ಯೆಯ ಜೊತೆ ಜೊತೆಗೆ ದೈವಿ ಚಲನೆಯನ್ನು ಧಾರಣೆ ಮಾಡಬೇಕು. ಅವಶ್ಯವಾಗಿ ಪವಿತ್ರರಾಗಬೇಕು. ಯಾವ ಕೊಳಕು ವಸ್ತುಗಳನ್ನ ತಿನ್ನಬಾರದು. ಸಂಪೂರ್ಣ ವೈಷ್ಣವರಾಗಿರ್ಬೇಕು. ಓಟದ ಸ್ಪರ್ಧೆಯನ್ನ ಮಾಡಬೇಕು.
ವರದಾನ: ತಂದೆಯ ಆಜ್ಞೆಯಂತೆ ಬುದ್ಧಿಯನ್ನು ಖಾಲಿ ಇಟ್ಟುಕೊಳ್ಳುವಂತಹ ವ್ಯರ್ಥ ಅಥವಾ ವಿಕಾರಿ ಸ್ವಪ್ನಗಳಿಂದ ಮುಕ್ತ ಭವ. ತಂದೆಯ ಆಜ್ಞೆಯಾಗಿದೆ, ಮಲಗಿರುವ ಸಮಯದಲ್ಲಿ ಸದಾ ತಮ್ಮ ಬುದ್ಧಿಯನ್ನು ಕ್ಲಿಯರ್ ಮಾಡಿಕೊಳ್ಳಿ. ಇಲ್ಲ ಒಳ್ಳೆಯದು, ಇಲ್ಲ ಕೆಟ್ಟದ್ದು ಎಲ್ಲವನ್ನು ತಂದೆಗೆ ಅರ್ಪಿಸಿ ನಿಮ್ಮ ಬುದ್ಧಿಯನ್ನು ಖಾಲಿ ಮಾಡಿಕೊಳ್ಳಿ. ತಂದೆಗೆ ಕೊಟ್ಟು ತಂದೆಯ ಜೊತೆ ಮಲಗಿಬಿಡಿ. ಒಂಟಿಯಾಗಿ ಬೇಡ. ಒಂಟಿಯಾಗಿ ಮಲಗುವಿರೋ ಇಲ್ಲ ವ್ಯರ್ಥ ಮಾತುಗಳ ವರ್ಣನೆ ಮಾಡುತ್ತಾ ಮಾಡುತ್ತಾ ಮಲಗುವಿರಿ. ಆಗ ವ್ಯರ್ಥ ಅಥವಾ ವಿಕಾರಿ ಸ್ವಪ್ನಗಳು ಬರುವುದು. ಇದು ಸಹ ಹುಡುಗಾಟಿಕೆಯಾಗಿದೆ. ಈ ಹುಡುಗಾಟಿಕೆಯನ್ನು ಬಿಟ್ಟು ಆಜ್ಞೆಯ ಅನುಸಾರ ನಡೆದಾಗ ವ್ಯರ್ಥ ಅಥವಾ ವಿಕಾರಿ ಸ್ವಪ್ನಗಳಿಂದ ಮುಕ್ತರಾಗಿ ಬಿಡುವಿರಿ. ಅದೃಷ್ಟಶಾಲಿ ಆತ್ಮಗಳೇ ಸತ್ಯ ಸೇವೆಯಿಂದ ಸರ್ವರ ಆಶೀರ್ವಾದ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ಇಷ್ಟ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.